ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿನ ಬಿಡು ನಾಲಿಗೆ ಎಂಬಂತೆ ತತ್ವ ಸಿದ್ಧಾಂತಗಳು ಮತ್ತೆ ಮೌಲ್ಯಗಳಿಲ್ಲದ ರಾಜಕಾರಣದಲ್ಲಿ ಉದ್ಯೋಗಾಕಾಂಕ್ಷಿಗಳು ಏನಪ್ಪಾ ಅಂದ್ರೆ ತಮ್ಮ ಭವಿಷ್ಯವನ್ನ ಹಾಳು ಮಾಡ್ಕೋತಾ ಇದ್ದಾರೆ. ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ದಿನ, ಸೆಪ್ಟೆಂಬರ್ ಹದಿನೇಳು ಕಲ್ಯಾಣ ಕರ್ನಾಟಕ ಉತ್ಸವ ದಿನ ಅಂತೇಳಿ ನಾವು ಪ್ರತಿ ವರ್ಷ ಏನು ಹೈದರಾಬಾದ್ ನಿಜಾಮ್ನಿಂದ ಮುಕ್ತಿ ಹೊಂದಿ ಹೊಂದಿರ್ತಕ್ಕಂಥ ಒಂದು ದಿನ ಇವತ್ತು. ಸ್ನೇಹಿತರೆ, ಪ್ರತಿ ವರ್ಷ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಏಳು ಜಿಲ್ಲೆಗಳಲ್ಲಿ ನಾವೊಂದು ಸಂಭ್ರಮಾಚರಣೆಯನ್ನು ನೋಡ್ತೀವಿ ಈ ಒಂದು ದಿನ ಸೆಪ್ಟೆಂಬರ್ ಹದಿನೇಳು. ಇಲ್ಲಿ ಸರ್ಕಾರ ಏನಪ್ಪಾ ಅಂತಂದ್ರೆ ಆ ಭಾಗದಲ್ಲಿರ್ತಕ್ಕಂಥ ಏನು ನಾಗರಿಕರಿದಾರಲ್ಲ ಅಲ್ಲಿ ಹೋಗೋದು, ಒಂದಿಷ್ಟು ಕಾರ್ಯಕ್ರಮಗಳನ್ನ ಪ್ರೋಗ್ರಾಮ್ಸ್ಗಳನ್ನ ಮಾಡೋದು, ಮತ್ತೆ ಒಂದಿಷ್ಟು ಘೋಷಣೆಗಳನ್ನ ಕೂಗುವಂತದ್ದು ಸಾಂಪ್ರದಾಯಿಕವಾಗಿ ನಾವು ನೋಡ್ತಾ ಇದ್ದೀವಿ. ಸ್ನೇಹಿತರೆ, ಇಲ್ಲಿ ಯಾಕೆ ನಾನು ಈಗ ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯನ್ನು ಬಿಡೋ ನಾಲಿಗೆ ಅಂತೇಳಿ ಈ ಒಂದು ವಿಚಾರವನ್ನು ಹೇಳಿದ್ನಂದ್ರೆ ಸ್ನೇಹಿತರೆ, ಕಳೆದ ಬಾರಿ ಬಹಳಷ್ಟು ಕಲಬುರಗಿಯಲ್ಲಿ ಒಂದು ಸಚಿವ ಸಂಪುಟ ಮಾಡೋದ್ರ ಜೊತೆಗೆ ಕಲಬುರಗಿಯಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಘೋಷಣೆಯನ್ನ ಮಾಡಿದ್ರು. ಈ ಬಾರಿ ನಾವು ಐದ್ ಸಾವಿರದ ಎರಡ್ನೂರ ಅರವತ್ತೇಳು ಹುದ್ದೆಗಳನ್ನ, ಶಿಕ್ಷಕರ ಹುದ್ದೆಗಳನ್ನ ತುಂಬ್ತೀವಿ ಅಂತೇಳಿ. ಇವತ್ತಿಗೆ ಒಂದು ವರ್ಷ ಏನ್ ಪಾತ್ರ ಆ ಘೋಷಣೆ ಆ ಘೋಷಣೆಯಾಗಿ ಉಳಿದಿದೆ. ಮೊನ್ನೆ ಮುಖ್ಯಮಂತ್ರಿಗಳೇ, ಇವತ್ತು ನೀವೇನು ಲಾಸ್ಟ್ ಟೈಮ್ ಘೋಷಣೆ ಮಾಡಿದ್ರಲ್ಲ, ಅದೇ ಘೋಷಣೆ ಮತ್ತೆ ಏನ್ ಪಾತ್ರ ಇವತ್ತು ರಿಪೀಟ್ ಮಾಡ್ತಾ ಇದ್ರಿ. ಮತ್ತೆ ಒಂದು ವಿಚಾರ ಏನು ಅಂತಂದ್ರೆ, ಇನ್ನೊಂದು ವಾರದಲ್ಲಿ ನೀವು ಕಾಲ್ಫರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ. ವಾರದಲ್ಲಿ ಮಾಡಿದ್ರೆ ಸೊ ತುಂಬಾ ಏನ್ ಪಾತ್ರ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಒಂದ್ ವಾರ ಬೇಡ, ಹದಿನೈದು ದಿವಸದಲ್ಲಿ ಏನ್ ಪಾತ್ರ, ಹದಿನೈದು ದಿವಸ ಬೇಡ, ಒಂದ್ ತಿಂಗಳು ತಗೊಳ್ರಿ ಟೈಮ್, ಬಟ್ ಕಾಲ್ಫರ್ ಮಾಡ್ತೀರಿ ಅನ್ನುವಂತ ಒಂದು ಭರವಸೆಯ ಮೇಲೆ ಸಾಕಷ್ಟು ಅಭ್ಯರ್ಥಿಗಳು ಇದ್ದಾರೆ. ದಿನಕ್ಕೊಂದು ಹೇಳಿಕೆ ಕೊಡ್ತಕ್ಕಂತ ಮತ್ತೆ ಮಂದ ಬುದ್ಧಿಯ ಅಥವಾ ಒಂದು ಯಾವುದೇ ಆಚಾರ ತತ್ವ ವಿಚಾರಗಳಿಲ್ಲದೆ ನೈತಿಕ ಮೌಲ್ಯಗಳಿಲ್ಲ ಇಲ್ಲದೆ ಇರ್ತಕ್ಕಂತ ಸಚಿವರು ಏನಿದಾರಲ್ಲ, ಮಾನ್ಯ ಶಿಕ್ಷಣ ಸಚಿವರು, ಸೊ ಇವ್ರ ಮೇಲೆ ಯಾವುದೇ ರೀತಿಯ ಅಭ್ಯರ್ಥಿಗಳಿಗೆ ಭರವಸೆ ಇಲ್ಲ. ಮತ್ತೆ ನೀವು ಈಗಾಗ್ಲೇ ಏನು ಒಂದು ವಿಚಾರವನ್ನ ಲಾಸ್ಟ್ ಟೈಮ್ ಇದೇ ಘೋಷಣೆ ಲಾಸ್ಟ್ ಟೈಮ್ ಘೋಷಣೆ ಮಾಡಿದ್ರಿ, ಮತ್ತೆ ಏನ್ ಪಾತ್ರ ಅದನ್ನ ರಿಪೀಟ್ ಮಾಡ್ತಾ ಇದ್ರಿ. ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಪ್ರತಿಯೊಂದು ಹೇಳಿಕೆಗಳು ಏನದಾವಲ್ಲ ಆ ಒಂದು ಆಸ್ಪಿರೆಂಟ್ ಮೇಲೆ ತುಂಬಾ ಪರಿಣಾಮವನ್ನು ಬೀರುತ್ತಾವ. ಎಷ್ಟು ಪರಿಣಾಮ ಬೀರ್ತಾವ ಅಂತಂದ್ರೆ, ಇವತ್ ನೀವು ಯಾವ್ದೋ ಒಂದು ಹೇಳಿಕೆಯನ್ನ ಕೊಟ್ರಿ, ಆ ಹೇಳಿಕೆಯನ್ನ ಪಾಪ ಎಲ್ಲ ಥಿಯೇಟರ್ಸ್ಗಳಿಗೆ ಹಾಕೋದು, ಖುಷಿಯಾಗಿ ಏನ್ ಪಾತ್ರ ಅವು ಸ್ಟಡಿ ಮಾಡ್ಲಿಕ್ಕೆ ಆರಂಭ ಮಾಡೋದು, ಕಾಲ್ಫರ್ ಮಾಡೇ ಬಿಡ್ತಾರ ಅಂತೇಳಿ. ಆದ್ರೆ ಇಲಾಖೆಯಲ್ಲಿ ಯಾವ್ದೇ ರೀತಿ ಅದಕ್ಕೆ ರೆಸ್ಪಾನ್ಸ್ ಇಲ್ಲ.
ಈಗ ನೀವು ಕೇವಲ ಜನಪ್ರತಿ ಜನಪ್ರತಿನಿಧಿಗಳಂತೇಳಿ ನೀವೇನ್ ಕರ್ಸ್ಕೊಂಡ್ರಿ, ಆ ಭಾಗದಲ್ಲಿರ್ತಕ್ಕಂಥ ಜನರನ್ನ ಏನ್ ಪಾತ್ರ ಮೆಚ್ಚುಗೆಯನ್ನ ವ್ಯಕ್ತಪಡಿಸಲಿಕ್ಕೆ, ಮೆಚ್ಚುಗೆಯನ್ನ ಪಡೀಲಿಕ್ಕೆ ಏನ್ ಪಾತ್ರ ಈ ರೀತಿಯಾಗಿರ್ತಕ್ಕಂಥ ಘೋಷಣೆಗಳನ್ನ ನೀವು ಮಾಡ್ತೀರಿ. ಅದು ಖಂಡಿತ ಸೊ ಗೊತ್ತಿರ್ತಕ್ಕಂಥದ್ದು. ಯಾಕಂದ್ರೆ ಕಳೆದ ಬಾರಿ ನೀವು ಘೋಷಣೆಯನ್ನು ಮಾಡಿದ್ರಲ್ಲ, ಅಷ್ಟು ಹುದ್ದೆಗಳನ್ನ ನೀವೇನಾದ್ರೂ ಫಿಲ್ಅಪ್ ಮಾಡಿದ್ರ ಇಲ್ಲ. ಸೊ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿಮ್ಗೆ ಒಂದು ಏನು ಒಳ ಮೀಸಲಾತಿ ಅನ್ನುವಂತ ಒಂದು ಕಾನ್ಸೆಪ್ಟ್ ಬಂತು, ಅದರಿಂದ ಏನ್ ಪಾತ್ರ ಒಂದು ವರ್ಷ ಡಿಲೇ ಆಯ್ತು. ಒಳ ಮೀಸಲಾತಿ ಆದ ತಕ್ಷಣ ನಾವು ಮಾರನೇ ದಿನ ಕಾಲ್ಫರ್ ಮಾಡ್ತೇವೆ ಅಂತ ಹೇಳಿದ್ರು ಮಾನ್ಯ ಶಿಕ್ಷಣ ಸಚಿವರು. ಅದಾದ್ಮೇಲೆ ಒಳ ಒಂದ್ ದಿವಸ ಬೇಡ, ಎರಡ್ ದಿವಸ ತಗೊಳ್ಳಿ ಅಥವಾ ಒಂದ್ ವಾರ ತಗೊಳ್ಳಿ, ಇಷ್ಟರಲ್ಲೇ ಘೋಷಣೆ ಮಾಡ್ಬೇಕಾಗಿತ್ತು. ಅದನ್ನು ಏನ್ ಪಾತ್ರ ಘೋಷಣೆ ಇಲ್ಲ. ಅದಕ್ಕೊಂದು ಬೇರೆ ಕಾರಣ ಹೇಳ್ತಾ ಇದಾರೆ ಸಚಿವರು. ಇಲ್ಲ, ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದೆ, ಅದನ್ನ ನಾವು ಕಾನೂನು ಸಲಹೆ ಸಲಹೆಗಳನ್ನ ಪಡಿತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಕಲ್ಯಾಣ ಕರ್ನಾಟಕ ಮತ್ತೆ ಇನ್ನು ನಾನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಶಿಕ್ಷಕ ಆಕಾಂಕ್ಷಿಗಳು ಸುಮಾರು ಜನ ಏನ್ ಪಾತ್ರ ವೇಟ್ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಇಲಾಖೆಯಲ್ಲಿ ಸ್ಪಷ್ಟವಾಗಿರ್ತಕ್ಕಂಥ ಯಾವುದನ್ನ ಕಾಲ್ಫರ್ ಮಾಡ್ತೀರಿ, ಏನ್ PSTR ಮಾಡ್ತಿರೋ, ಜಿ ಪಿ ಟಿ ಮಾಡ್ತಿರೋ, HSTR ಮಾಡ್ತಿರೋ, ಯಾವ್ದು ಕಾಲ್ಫರ್ ಮಾಡ್ತೀರಿ ಅನ್ನುವಂಥದ್ದು ಸ್ಪಷ್ಟವಾಗಿ ಯಾವುದೇ ರೀತಿ ಕ್ಲಾರಿಟಿ ಇಲ್ಲ. ಸೊ ಅದಕ್ಕೆ ನಿಮ್ಮ ಉಡಾಫೆಯಾಗಿರ್ತಕ್ಕಂಥ ಹೇಳಿಕೆಗಳು ಏನಿದಾವಲ್ಲ, ರಾಜ್ಯದ ಎಲ್ಲ ಒಂದು ಅಭ್ಯರ್ಥಿಗಳು ಈಗ ಆಲ್ರೆಡಿ ಏನ್ ಪಾತ್ರ ನೋಡ್ಬಿಟ್ಟಿದ್ದಾರೆ. ಈ ರೀತಿ ಅನಾಚಾರಗಳು ಯಾಕಂತಂದ್ರೆ ಎಷ್ಟೋ ಜನರು ಭವಿಷ್ಯ ಏನ್ ಪಾತ್ರ ಇದರಲ್ಲಿ ನಿಂತಿದೆ. ಒಂದು ನಿಮ್ಮ ಒಂದು ಸ್ಟೇಟ್ಮೆಂಟ್ ಮೇಲೆ ನಿಂತಿರುತ್ತೆ. ಶಿಕ್ಷಣ ಸಚಿವರಿಗೆ ನೋಡಿ, ಹೋದಲ್ಲಿ ಬಂದಲ್ಲಿ ಹದಿನೆಂಟು ಸಾವಿರ ತುಂಬ್ತೀವಿ, ಹದಿನೆಂಟು ಸಾವಿರದ ಐದ್ನೂರು ತುಂಬ್ತೀವಿ, ಅದೇನು ಒಂದೇ ದಿವಸಲ್ಲೇ ಡಾಟಾ ಹೆಚ್ಚಾಗತ್ತಾ? ಒಂದೇ ದಿವಸಲ್ಲೇ ಏರಿಕೆ ಇಳಿಕೆ ಆಗತ್ತಾ? ಒಂದು ಕನಿಷ್ಠ ಜ್ಞಾನ ಆದ್ರೂ ಬೇಡವಾ? ಸೊ ಇಷ್ಟು ಹುದ್ದೆಗಳು ಅಂತ ಹೇಳಿ ಒಂದ್ಸಲ ಹೇಳಿ ಮನುಷ್ಯ ಹೇಳಿರ್ತೈತಿ ಪ್ರೆಸ್ ಮೀಟ್ ಅಲ್ಲಿ. ಅಷ್ಟು ಹುದ್ದೆಗಳನ್ನ ನಾವು ಮತ್ತೆ ಅದೇ ಅದೇ ಟೈಮ್ ಅದನ್ನೇ ಹೇಳ್ಬೇಕು ಅನ್ನೋದು ಒಂದು ಕನಿಷ್ಠ ಜ್ಞಾನ ಬೇಕು ಬೇಕು ಬೇಡ ಶಿಕ್ಷಣ ಮಂತ್ರಿಗೆ. ಇಂಥ ಉಡಾಪೆಗಿರ್ತಕ್ಕಂಥ ಶಿಕ್ಷಣ ಮಂತ್ರಿ ಕೈ ಒಳಗೆ ಏನ್ ಪಾತ್ರ ಎಷ್ಟೋ ಅಭ್ಯರ್ಥಿಗಳ ಭವಿಷ್ಯ ನಿಂತಿರುತ್ತೆ. ಇವತ್ತು ನೋಡಿ, ಸರ್ಕಾರಿ ಶಾಲೆಗಳು ಯಾವ ಶಿಕ್ಷಕರು ಸರ್ಕಾರಿ ಶಾಲೆಗಳಿಲ್ಲ, ಎಲ್ಲ ಏನ್ ಪಾತ್ರ ಮಕ್ಕಳೆಲ್ಲ ಪ್ರೈವೇಟೈಸೇಷನ್ ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಾ ಇದ್ದಾವೆ. ಇದ್ದಂತ ಶಿಕ್ಷಕರನ್ನ ಮತ್ತೆ ಎಲ್ಲಿ ಶಿಕ್ಷಕರ ಮಕ್ಕಳ ಸಂಖ್ಯೆ ಹೆಚ್ಚಿದೆ ಅಲ್ಲ ಅಲ್ಲಿ ಏನ್ ಪಾತ್ರ ಹೋಗಿ ಟ್ರಾನ್ಸ್ಫರ್ ಮಾಡ್ತಾ ಇದ್ರೆ, ವರ್ಗಾವಣೆ ಮಾಡ್ತಾ ಇದ್ರೆ, ರೀಶಫಲ್ ಮಾಡ್ತಾ ಇದ್ರೆ. ಅಂದ್ರೆ ಇವರ ವ್ಯವಸ್ಥಿತವಾಗಿರ್ತಕ್ಕಂಥ ಕುತಂತ್ರ ಏನು ಅಂತಂದ್ರೆ, ಏನು ಎಪ್ಪತ್ ಸಾವಿರದ ಏಳ್ನೂರು ಹುದ್ದೆಗಳು, ಎಪ್ಪತ್ ಸಾವಿರದ ಏಳ್ನೂರು ಹುದ್ದೆಗಳನ್ನ ಖಾಲಿ ಇದಾವಲ್ಲ, ಅವುಗಳನ್ನ ಮತ್ತೆ ಏನ್ ಪಾತ್ರ ನಾವು ರೀಶಫಲ್ ಮಾಡ್ಬಿಡ್ತೀವಿ, ಯಾವುದೇ ಖಾಲಿ ಹುದ್ದೆಗಳನ್ನ ತೋರಿಸಬಾರ್ದು, ಇಷ್ಟು ಹುದ್ದೆಗಳನ್ನ ತುಂಬಲಿಕ್ಕೆ ನಮ್ ಕಡೆಯಿಂದ ಆಗೋದಿಲ್ಲ ಅನ್ನುವಂತ ಒಂದು ವಿಚಾರ. ಸ್ನೇಹಿತರೆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಐದ್ ಸಾವಿರದ ಎರಡ್ನೂರ ಅರವತ್ತೇಳು ವೇಕೆನ್ಸಿಗಳು ಈಗ ಆಲ್ರೆಡಿ ಏನ್ ಪಾತ್ರ ಸುಮಾರು ಎರಡು ವರ್ಷಗಳ ಈ ಒಂದು ತಯಾರಿ ಇದೆ. ಬಟ್ ಈ ನೇಮಕಾತಿ ಆಗ್ಬೇಕಾಗಿತ್ತು, ಕೇವಲ ಘೋಷಣೆಯಾಗಿ ಮಾತ್ರ ಉಳಿದಿದೆ. ಆ ಭಾಗದಲ್ಲಿರ್ತಕ್ಕಂಥ ನಾಗರಿಕರು ಪ್ರಜ್ಞಾವಂತ ನಾಗರಿಕರು ಮತ್ತೆ ಟೀಚರ್ ಆಸ್ಪಿರೆಂಟ್ ಒಂದು ಒತ್ತಡವನ್ನು ತಂದು ಒತ್ತಡವನ್ನು ತರಬೇಕಾಗತ್ತೆ ಇಲಾಖೆ ಮೇಲೆ ಒತ್ತಡವನ್ನು ತಂದು ಸೊ ಇದನ್ನ ಕಾಲ್ಫರ್ ಮಾಡಿಸ್ಕೋತಕ್ಕಂತ ಜವಾಬ್ದಾರಿ ನಿಮ್ಮ ಮೇಲಿದೆ. ಯಾಕಂದ್ರೆ ತ್ರೀ ಸೆವೆಂಟಿ ಒನ್ ಜೆ ನಿಮ್ಗಷ್ಟೇ ಇದೆ, ಉಳ್ಕದವ್ರಿಗೆ ಯಾರಿಗೂ ಇಲ್ಲ, ನಮ್ಗದು ಇಲ್ಲ. ತ್ರೀ ಸೆವೆಂಟಿ ಒನ್ ಜೆ ಅದನ್ನ ಅರ್ಥ ಮಾಡ್ಕೋಬೇಕು. ಯಾವುದು ಹಿಂದುಳಿದಿದೆ ಪ್ರದೇಶ, ಆ ಒಂದು ಪ್ರದೇಶಕ್ಕ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿಮೂರಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಕೊಟ್ಟಿದೆ. ಯಾಕಂದ್ರೆ ನೀವು ಹಿಂದುಳಿದ್ರಿ ಅಂತೇಳಿ. ಅದಕ್ಕ ಇದನ್ನ ನೀವು ಸರಿಯಾದ ಒಂದು ಕ್ರಮದಲ್ಲಿ ಆ ರಾಜಕಾರಣಿಗಳ ಜೊತೆ ಹೋಗೋದು, ಆ ಸಾಬ ಈ ಸಾಬ ಅನ್ನೋದು, ಸಾಬ್ ಕಿ ಜೈ ಅನ್ನೋದು ಇವನ್ನೆಲ್ಲ ಬಿಟ್ಬಿಡಿ. ಸೊ ನಿಮ್ಗೆ ಫೈನಾನ್ಷಿಯಲ್ ಅಪ್ರೂವಲ್ ಆಗಿರ್ತಕ್ಕಂತ ಒಂದು ಏನು ಹುದ್ದೆಗಳದಾವಲ್ಲ ಅವುಗಳನ್ನ ಸೊ ಸರಿಯಾದ ಒಂದು ರೀತಿಯಲ್ಲಿ ನೀವು ಯಾರಿಗೆ ಹೇಳ್ತಿರೋ, ಪ್ರಜ್ಞಾವಂತ ನಾಗರಿಕರು ತುಂಬಾ ಜನ ಇದ್ದಾರೆ, ಅವ್ರಿಗೆ ಹೇಳ್ಸೋದ್ರ ಮೂಲಕ ಸೊ ಈ ಹುದ್ದೆಗಳನ್ನ ಕಾಲ್ಫರ್ ಮಾಡಿಸ್ಕೋತಕ್ಕಂತ ಜವಾಬ್ದಾರಿ ನಿಮ್ಮ ಮೇಲಿದೆ. ಸಾಬ್ ಕಿ ಜೈ, ಆ ಅವ್ರ ಕಿ ಜೈ, ಇವ್ರ ಕಿ ಜೈ, ಎಲ್ಲ ಜೈಗಳನ್ನೆಲ್ಲ ಬಿಟ್ಬಿಡಿ. ಅದಕ್ಕೆ ದಯಮಾಡಿ ಹೇಳೋದಿಷ್ಟೇ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ಅಭ್ಯರ್ಥಿಗಳು, ನಾನು ಧಾರವಾಡದಲ್ಲಿ ಮೊನ್ನೆ ಕಾರ್ಯಾಗಾರ ಮಾಡ್ಬೇಕಾದ್ರೆ ಎಷ್ಟು ಅಭ್ಯರ್ಥಿಗಳ ಒಂದು ಒಬ್ಬೊಬ್ಬರ ಒಂದೊಂತರ ಏನ್ ಪಾತ್ರ ನೋವುಗಳನ್ನ ಹೇಳ್ತಾ ಇದ್ದಾರೆ. ರಾಯಚೂರು, ಆ ಕಲಬುರಗಿ, ಕೊಪ್ಪಳ ಜಿಲ್ಲೆ ಅಭ್ಯರ್ಥಿಗಳು ಸುಮಾರು ಜನ ಅಭ್ಯರ್ಥಿಗಳು ಬಂದಿದ್ರು. ಅದಕ್ಕೆ ಹೇಳೋದಿಷ್ಟೇ ಸ್ನೇಹಿತರೆ, ಈ ಸರ್ಕಾರ ಗ್ಯಾರಂಟಿಯಿಂದ ನಲುಗಿ ಹೋಗಿದೆ. ನೇಮಕಾತಿ ಮಾಡ್ ಮಾಡ್ತದ ಅನ್ನುವಂತ ಯಾವ್ದು ವಿಶ್ವಾಸ ಇಲ್ಲ. ಇಲಾಖೆಯಲ್ಲಿ ಇದ್ರ ಬಗ್ಗೆ ಯಾವುದೇ ರೀತಿ ಸ್ಪಷ್ಟವಾದಂತ ಒಂದು ಮಾಹಿತಿ ಇಲ್ಲ. ನಾನ್ ಕಲ್ಯಾಣ ಕಲ್ಯಾಣ ಕರ್ನಾಟಕದಂತೂ ಐದ್ ಸಾವಿರ ಏನ್ ಮಾಡ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಯಾವುದೇ ರೀತಿ ಇಲ್ಲ. ಅಂದ್ರೆ ಕೇವಲ ನಾವು ಫೈನಾನ್ಷಿಯಲ್ ಅಪ್ರೂವಲ್ ಮಾತ್ರ ಕೊಟ್ಟಿದೀವಿ ಅಂತ ಹೇಳ್ತಾರೆ ಅಷ್ಟೇ. ಅದ್ರ ಬಗ್ಗೆ ಯಾವುದೇ ರೀತಿ ಕ್ಲಾರಿಟಿಯನ್ನ ಅದು ಸರ್ಕಾರ ಕೊಡ್ತಾ ಇಲ್ಲ. ಸೊ ಸ್ನೇಹಿತರೆ, ಆ ಇಂಥ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ಏನ್ ಪಾತ್ರ ಸಿಲುಕಾಕೊಂಡಿವಿ. ಸೊ ಇಲ್ಲಿ ಒಂದು ಪ್ರಾಬಬಿಲಿಟಿ, ಸಾಧ್ಯತೆ ಅನ್ನುವಂಥದ್ದು ಏನಿದೆ ಅಂತಂದ್ರೆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮನಸ್ಸು ಮಾಡಿದ್ರೆ ತಕ್ಷಣ ಏನ್ ಪಾತ್ರ ನೇಮಕಾತಿ ಆಗ್ಬೇಕು ಆಗ್ಬೋದು. ಬಟ್ ಸರ್ಕಾರ ಒಂದು ನೀತಿ ಏನಿದೆ, ಈ ಮಿನಿಸ್ಟರ್ ಅನ್ನುವಂಥವ್ರು ಏನಿದಾರಲ್ಲ, ಇವ್ರ ಕಡೆಯಿಂದ ಯಾವುದೇ ರೀತಿ ಅದು ಆಗ್ಲಿಕ್ಕಿಲ್ಲ ಅಂತ ಅನ್ಸತ್ತೆ ನನಗೆ. ಯಾಕಂದ್ರೆ ಇವ್ರು ಅಸಮರ್ಥ ಶಿಕ್ಷಣ ಸಚಿವರು. ಯಾಕಂತಂದ್ರೆ ಈಗ ಆಲ್ರೆಡಿ ಚಾಲು ಮಾಡಿಬಿಟ್ಟಾರ ಅವರು ಸಾಹೇಬ್ರು. ಈಗ ಇಲ್ಲ, ನಮ್ಮ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದೆ. ಇನ್ಕತಕ್ಕ ಏನಾಗಿತ್ತು ಆ ಕೇಸ್ ಬಗ್ಗೆ ನೋಡಿ ಅಲ್ವಾ ನೀವು? ಅಲ್ಲಿ ಒಂದು ವರ್ಷ ಆಯ್ತು ಸುಪ್ರೀಂ ಕೋರ್ಟ್ಗೆ ಹೋಗಿ ಕೇಸು. ಆಲ್ರೆಡಿ ಒಂದು ವರ್ಷ ಇಲ್ಲಿ ಹೈಕೋರ್ಟ್ ಅಲ್ಲಿ ಇತ್ತು, ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿದೆ. ಇಲ್ಲಿವರೆಗೆ ಏನ್ ಮಾಡ್ತಾ ಇದ್ರಿ ಮಾನ್ಯ ಶಿಕ್ಷಣ ಸಚಿವರೇ? ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಹ್ಮ್ ಸ್ನೇಹಿತರೆ, ಇಲ್ಲಿ ನಮ್ಮ ಧ್ವನಿ, ವಿದ್ಯಾರ್ಥಿ ಆಸ್ಪಿರೆಂಟ್ ಧ್ವನಿ ಏನ್ ಪಾತ್ರ ಕಡಿಮೆ ಇದೆ. ನಮ್ಮಿಂದ ಅವ್ರಿಗೆ ವೋಟ್ ಬ್ಯಾಂಕು ಇಲ್ಲ, ಅಂದ್ರೆ ವೋಟು ಬರೋದಿಲ್ಲ ಅವ್ರಿಗೆ. ಸೊ ಅವ್ರಿಗೆ ಯಾರಿಗೆ ವೋಟ್ ಅವ್ರಿಗೆ ಯಾರು ಹಾಕ್ತಾರಲ್ಲ ಅವ್ರನ್ನೆಲ್ಲ ಏನ್ ಪಾತ್ರ ಅವರು ಕಂಟ್ರೋಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲರಿಗೂ ಫ್ರೀ ಸ್ಕೀಮ್ಗಳನ್ನ ಕೊಟ್ಟು. ಬಟ್ ಇಲ್ಲಿ ಸಮಸ್ಯೆನ ಎದುರಿಸ್ತಕ್ಕಂಥವ್ರು ಯಾರು ಅಂತಂದ್ರೆ, ಯಾರು ಪ್ರಾಮಾಣಿಕವಾಗಿ ಓದ್ತಾ ಇದಾರಲ್ಲ ಐದರಿಂದ ಹತ್ತು ವರ್ಷಗಳ ಕಾಲ, ಅವ್ರು ಏನ್ ಪಾತ್ರ ನಿಜವಾದ ಒಂದು ಸಮಸ್ಯೆಯನ್ನ ಫೇಸ್ ಮಾಡ್ತಾ ಇದ್ದಾರೆ.
ಅದಕ್ಕೆ ಶಿಕ್ಷಣ ಸಚಿವರಿಗೆ ನಾನು ಈ ಮೂಲಕ ರಿಕ್ವೆಸ್ಟ್ ಮಾಡೋದೇನಂತಂದ್ರೆ, ಇಂಥವೆಲ್ಲ ಬಿಡಿ, ಏನ್ ಕಾಲ್ಫಾರ್ಮ್ ಇದೆ ಕಲ್ಯಾಣ ಕರ್ನಾಟಕ ಆಗಿರ್ಬೋದು ಅಥವಾ ನಾನ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆಗಿರ್ಬೋದು, ಈ ನೇಮಕಾತಿಗಳನ್ನ ಆರಂಭ ಮಾಡಿ. ಪಿ ಯು ರಿಕ್ರೂಟ್ಮೆಂಟ್ ನೆನಪನೇ ಇಲ್ಲ ಅದ್ರ ಬಗ್ಗೆ. ಪಿ ಯು ಕಾಲೇಜ್ ಏನಿದೆಯಲ್ಲ ಎಂಟುನೂರ ಇಪ್ಪತ್ತೈದು ಹುದ್ದೆಗಳು, ಅದ್ರ ಬಗ್ಗೆ ಅದು ಏನು ಸ್ಪಷ್ಟವಾಗಿರ್ತಕ್ಕಂಥ ಕ್ಲಾರಿಟಿನೇ ಇಲ್ಲ. ನೋಡಿ, ಒಳ ಮೀಸಲಾತಿ ಮುಗಿದ ತಕ್ಷಣ ನಾವು ಮಾಡ್ತೇವೆ ಅಂತ ಹೇಳಿದ್ರೆ ಈಗ ಆಲ್ರೆಡಿ ಎಲ್ಲ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಕಲ್ಪರ್ ಮಾಡ್ರಿ ಅಂತೇಳಿ ಅದು ಸೂಚನೆ ಹೋಗಿದೆ ಸರ್ಕಾರದಿಂದ, ಡಿಪಾರ್ಟ್ಮೆಂಟ್ಗೆಲ್ಲ ಹೋಗಿದೆ ಆಲ್ರೆಡಿ. ಏನಪ್ಪಾ ಅಂದ್ರೆ ಎಲ್ಲ ನೇಮಕಾತಿಗಳು ಇದೇ ಒಂದು ವಾರದಲ್ಲಿ ಸ್ಟಾರ್ಟ್ ಆಗ್ತಾವ. ಬಟ್ ನಿಮ್ಮ ಶಿಕ್ಷಣ ಇಲಾಖೆ ಏನಾಗಿದೆ, ಯಾವಾಗ ಸ್ಟಾರ್ಟ್ ಮಾಡ್ತೀರಿ ಹೇಳ್ರಿ ಶಿಕ್ಷಣ ಸಚಿವರೇ? ಯಾವ್ದು ಒಂದು ನೆಟ್ಗೆ ನಿಮ್ಗೆ TET ಮಾಡಕ್ ಬರ್ತಾ ಇಲ್ಲ. TET ಅನ್ನುವಂತ ಒಂದು ಎಕ್ಸಾಮು ಕಂಡಕ್ಟ್ ಮಾಡ್ತಕ್ ಮಾಡಕ್ ಬರ್ತಾ ಇಲ್ಲ. ಎಂತ ಒಂದು ಅಸಮರ್ಥ ಸರ್ಕಾರ ಇದು, ಎಂತ ಒಂದು ಅಸಮರ್ಥ ಶಿಕ್ಷಣ ಸಚಿವರು ಇವರು. ಈ ರೀತಿ TET ಮಾಡ್ರಿ, ಸಿ ಇ ಟಿ ಮಾಡ್ರಿ, ಒಂದು ಬೇಡಿಕೆಯನ್ನ ಸಲ್ಲಿಸೋದೈತಲ್ಲ, ಇದು ಬಹಳ ಲಜ್ಜೆಗೆಟ್ಟ ನಾಚಿಕೆಗೆಟ್ಟ ಸಂಗತಿ ಇದು. ಯಾಕಂದ್ರೆ ಸರ್ಕಾರದ ಆದ್ಯ ಕರ್ತವ್ಯ ಆಗಿರ್ಬೇಕಿದು. ನೋಡಿ, ಆಲ್ರೆಡಿ ಏನಪ್ಪಾ ಅಂದ್ರೆ ನೆರೆಯ ಒಂದು ದೇಶಗಳು ಯಾವ ರೀತಿ ಆಗ್ಯಾವಲ್ಲ, ನಮ್ಮ ಒಂದು ದೇಶದಲ್ಲಿಯೂ ಅಥವಾ ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೂ ಈ ರೀತಿ ಇಂಥ ದಿನಗಳು ಇನ್ನು ನಡೆಯುವುದು ಬಹಳ ದಿವಸ ಇಲ್ಲ. ಯಾಕಂದ್ರೆ ಆಲ್ರೆಡಿ ಏನ್ ಮಾಡಿ ಪ್ರತಿ ಒಬ್ಬ ಅಭ್ಯರ್ಥಿ ನನ್ ಕೇಳ್ತಾನೆ, ಪ್ರತಿದಿನ ಎರಡ್ನೂರು ಮುನ್ನೂರು ಕಾಲ್ಗಳು ಬರ್ತಾವ. ಪ್ರತಿ ಅಭ್ಯರ್ಥಿ ಒಂದು ಬೇರೆ ಬೇರೆ ಇರ್ತಕ್ಕಂಥ ವಿಧಾನಗಳನ್ನ ಹೇಳ್ತಿರ್ತಾರೆ. ಎಂತ ಒಂದು ಐಡಿಯಾ ಐಡಿಯಾಗಳು ಅಂದ್ರೆ ಬಹಳಷ್ಟು ಅಂದ್ರೆ ಬಹಳಷ್ಟು ಸರ್ಕಾರದ ವಿರುದ್ಧ ವರ್ಸ್ಟ್ ಆಗಿರ್ತಕ್ಕಂಥ ಒಂದು ಥಾಟ್ಸ್ ಇದೆ ಎಲ್ಲಾ ಒಂದು ಅಭ್ಯರ್ಥಿಗಳಲ್ಲಿ. ಸೊ ಈ ರೀತಿ ಆದ್ರೆ ನೇಮಕಾತಿಗಳು ಆಗುವಂಥದ್ದು ಹೆಂಗೆ? ನೋಡಿ, ಒಬ್ಬ ವ್ಯಕ್ತಿಗೆ ಒಂದು ನೀವು ಒಂದು ಜಾಬ್ ಅನ್ನ ಕೊಟ್ರೆ ಒಂದು ಕುಟುಂಬವನ್ನ ಲೈಫ್ ಲಾಂಗ್ ಏನಪ್ಪಾ ಅಂದ್ರೆ ನೀವು ಕೈ ಹಿಡ್ದಂಗಾಗತ್ತೆ. ಆ ಕುಟುಂಬ ನಿಮ್ಮ ಲೈಫ್ ಲಾಂಗ್ ಚಿರಋಣಿಯಾಗಿರುತ್ತೆ. ಸೊ ಮಲೆನಾಡಿನ ಗಾಂಧಿ ಆಗಿರ್ತಕ್ಕಂಥ ಗೋವಿಂದ ಗೌಡರ ಕಾಲದಲ್ಲಿ ಸುಮಾರು ಒಂದು ಲಕ್ಷ ಐದು ಸಾವಿರ ಹುದ್ದೆಗಳನ್ನ ಫಿಲಪ್ ಮಾಡ್ರು. ಆ ವ್ಯಕ್ತಿಯನ್ನ, ಆ ಒಂದು ಮಹಾನುಭಾವನ್ನ ಇವತ್ತಿನವರೆಗೂ ಏನಪ್ಪಾ ಅಂದ್ರೆ ಅನೇಕ ಲಕ್ಷ ಲಕ್ಷ ಶಿಕ್ಷಕರು ಇವತ್ತು ಆ ವ್ಯಕ್ತಿಯನ್ನ ಪೂಜೆ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಒಂದು ಅಂತ ಒಂದು ಅವಕಾಶ ಇತ್ತು. ಯಾಕೆ ಅವಕಾಶ ಇತ್ತು ಅಂದ್ರೆ ಅಷ್ಟು ಹುದ್ದೆಗಳು ಖಾಲಿ ಇದ್ದು. ನೋಡಿ, ಒಂದು ದೇಶವನ್ನ ಹಾಳು ಮಾಡ್ಬೇಕು ಅಂತಂದ್ರೆ ಆ ದೇಶದ ಸಂಪತ್ತು ಅಥವಾ ಆ ದೇಶದ ಮೇಲೆ ಬಾಂಬ್ ಹಾಕೋದು ಅದು ಏನು ಮಾಡೋದು ಬೇಡ. ಕೇವಲ ಅಲ್ಲಿರ್ತಕ್ಕಂಥ ಏನು ಶಿಕ್ಷಣ ವ್ಯವಸ್ಥೆ ಐತಲ್ಲ ಅದನ್ನ ಹಾಳು ಮಾಡ್ರೆ ಸಾಕು ಅಂತೇಳಿ ನಾವು ಒಂದ್ ಕಡೆ ನೋಡ್ತೀವಿ ವಿಚಾರವನ್ನು. ನಮ್ಮಲ್ಲಿ ಅದೇ ರೀತಿ ಏನಪ್ಪಾ ಅಂದ್ರೆ ಶಾಲಾ ಶಿಕ್ಷಣ ಅಂದ್ರೆ ಪ್ರಾಥಮಿಕ ಶಿಕ್ಷಣ ಹಾಳು ಮಾಡಿದ್ರೆ ಸಾಕು, ದೇಶವನ್ನ ಎಲ್ಲ ಒಂದು ಅಂದ್ರೆ ರಾಜ್ಯ ದೇಶವನ್ನ ಹಾಳು ಮಾಡ್ಲಿಕ್ಕೆ ಎಲ್ಲ ವ್ಯವಸ್ಥಿತವಾಗಿರ್ತಕ್ಕಂಥ ಪ್ಲಾನ್ ನೀವು ಮಾಡ್ಕೊಂಡಿದ್ದೀರಿ. ನೋಡಿ, ಯಾವ ಇಲಾಖೆಯಲ್ಲಿ ನೀವು ಫಿಲ್ಅಪ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇಲ್ಲಿ ಮಾತ್ರ ನೀವು ಫಿಲ್ಅಪ್ ಮಾಡ್ಲೇಬೇಕು. ಸೊ ಅದು ಅದಕ್ಕೆ ನಾವು ಕಾನೂನು ಹೋರಾಟ ಮಾಡ್ತೀವಿ.
ಮತ್ತೆ ಈ ನಿಮ್ಮ ದಿನಕ್ಕೊಂದು ಹೇಳಿಕೆಯನ್ನ ಸೊ ದಯಮಾಡಿ ಇದನ್ನ ನಿಲ್ಲಿಸಿ. ನಾನು ಇವತ್ತು ಅವರಿಗೆ ಮಿನಿಸ್ಟರ್ ಪಿ ಎ ಅವರಿಗೆ ಸ್ವಲ್ಪ ಮಾತನಾಡಿ ಹೇಳಬೇಕಾಗಿದೆ. ಏನ್ ಹೇಳ್ಬೇಕಾಗಿದೆ ಅಂದ್ರೆ, ಕಾಲ್ಫಾರ್ಮ್ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಹೇಳಿಕೆ ಬಾಲಿಶ್ ಆಗಿರ್ತಕ್ಕಂಥ ಹೇಳಿಕೆಯನ್ನ ಕೊಡುವುದನ್ನ ನಿಲ್ಲಿಸ್ಬೇಕು. ಇದ್ರ ವಿರುದ್ಧನ ಏನಪ್ಪಾ ಅಂದ್ರೆ ನಾವು ಹೇಳಿಕೆ ಕೊಡಬಾರ್ದಂತೇಳಿ ಇದ್ರ ವಿರುದ್ಧನ ಪ್ರತಿಭಟನೆ ಪ್ರತಿಭಟನೆ ಮಾಡ್ಬೇಕಾಗತ್ತೆ. ಇವರು ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳಿಕ್ಕೆ ಈಗ ಇವರೊಂದು ಯಾವ್ದೋ ಯಾವ್ದೋ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅದನ್ನ ಮೀಡಿಯಾದವ್ರು ಏನಪ್ಪಾ ಅಂದ್ರೆ ಬರ್ದು ಬಿಡ್ತಾರೆ. ಅದೆಲ್ಲವೂ ಈ ನೋಡಿ ಎಷ್ಟು ದಿವಸ ಆತ್ ನಾವು ಈಗ ಕಲೆ ಈಗ ನೇಮಕಾತಿಗಳು ಆಗ್ತಾವ ಅಂತೇಳಿ ಸ್ಟೇಟ್ಮೆಂಟ್ ಅನ್ನ ಎಷ್ಟು ದಿವಸ ಅಂತ ನೋಡ್ತಾ ಇದ್ದೀವಿ. ಪ್ರತಿ ಎಲ್ಲೊಬ್ರು ಹಾಕುದು ಹಾಕುದು ನೋಡಿ. ಇವತ್ತು ಇವತ್ತು ಏನಪ್ಪಾ ಅಂದ್ರೆ ಎಲ್ಲರೂ ಸ್ಟೇಟಸ್ ಅನ್ನ ಹಾಕೊಂಡ್ಬಿಟ್ಟಿದ್ದಾರೆ. ಎಲ್ಲಾಗತ್ತೆ ಸ್ನೇಹಿತರೆ? ಯಾವ ಕಾಲ್ಫಾರ್ಮ್ ಆಗತ್ತೆ? ಯಾವ್ದ್ರ ಯಾವ ಯಾವ ಡಿಪಾರ್ಟ್ಮೆಂಟ್ ಎಲ್ಲಿ ಕ್ಲಾರಿ ಕ್ಲಾರಿಟಿ ಸಿಕ್ಕಿದೆ ನಿಮಗೆ? ಇವೆಲ್ಲ ಕಣ್ಣಿಗೆ ಮಣ್ಣೆರಚತಕ್ಕಂತ ಹೇಳಿಕೆಗಳು. ಇವತ್ತೇನ ಭಾಷಣ ಮಾಡಿದಾರಲ್ಲ ಸಾಹೇಬ್ರು, ಇವು ಯಾವಾಗ ಕಾಲ್ಫಾರ್ಮ್ ಅಕ್ಕವ ಅನ್ನೋದು ಸೊ ತುಂಬಾ ಗೊಂದಲ ಇದೆ. ಬೇಗ ಆದ್ರೆ ನಮ್ಮಷ್ಟು ಖುಷಿ ಪಡೋರು ಯಾರು ಇಲ್ಲ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಅಭ್ಯರ್ಥಿಗಳ ನೋವನ್ನ ಏನ್ ಪಾತ್ರ ನಾವು ನೋಡ್ಬೇಕಾಗತ್ತೆ. ಯಾಕಂದ್ರೆ ಅಲ್ಲಿ ಸುಮಾರು ನಾನು ಧಾರವಾಡದಲ್ಲಿ ಒಂದು ಕಾರ್ಯಾಗಾರ ಮಾಡ್ಬೇಕಾದ್ರೆ ಬಹಳಷ್ಟು ಅಭ್ಯರ್ಥಿಗಳು, ಈಗ ನಮ್ಮ ಭಾಗದಲ್ಲಿ ಏನ್ ಪಾತ್ರ ತುಂಬಾ ಜನ ಎಲ್ಲ ಚೆನ್ನಾಗಿದ್ದಾರೆ. ಬಟ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ಹಿಂದುಳಿದಂತ ಪ್ರದೇಶ ಆಗಿದೆ. ಪ್ರತಿ ಶಾಲೆಯಲ್ಲಿ ಈಗ ಏಕೋಪಾಧ್ಯಾಯ ಶಾಲೆಯಲ್ಲಿ ಶಿಕ್ಷಕರನ್ನೇ ಇಲ್ಲ, ಅಲ್ಲಿ ಅತಿಥಿ ಶಿಕ್ಷಕ ಏನ್ ಪಾತ್ರ ಹೆಡ್ ಮಾಸ್ಟರ್ ಕೆಲಸ ಮಾಡ್ತದೆ. ಎಂತ ನೋವಿನ ಸಂಗತಿ ಇದು. ಈ ರೀತಿ ಶಿಕ್ಷಣ ವ್ಯವಸ್ಥೆಯನ್ನ ತುಂಬಾ ಗರ್ಭಿತವಾಗಿ ನೀವು ಹಾಳು ಮಾಡ್ತಾ ಇದ್ರಿ. ನಮ್ ದೇಶಕ್ಕೆ ನೀವು ಏನಾದ್ರು ಈ ಈ ಒಂದು ವ್ಯವಸ್ಥೆಯನ್ನ ನೀವು ಇದೇ ರೀತಿ ಕಂಟಿನ್ಯೂಟಿ ಆದ್ರೆ ಸೊ ಒಂದ್ ದಿವಸ ನಮ್ದು ಕರ್ನಾಟಕ ರಾಜ್ಯ ಒಂದು ಅಧೋಗತಿ ಸ್ಥಿತಿಗೆ ಬರೋದಂತೂ ಖಂಡಿತ. ಸೊ ಇದನ್ನ ಅರ್ಥ ಮಾಡ್ಕೊಂಡು ಸಾಕಷ್ಟು ಬಾರಿ ನಾವು ಆ ಏನು ಕವಿಗಳಿಗೆ, ಸಾಹಿತಿಗಳಿಗೆ, ಮತ್ತೆ ಆ ಒಂದಿಷ್ಟು M L C M L ಎಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ದೀವಿ. ಇಷ್ಟೊಂದು ಹುದ್ದೆಗಳ ಖಾಲಿ ಇದೆ, ಪ್ರಾಥಮಿಕ ಶಿಕ್ಷಣ ಆ ಕುಸಿತಾ ಇದೆ, ಮಕ್ಕಳ ಸಂಖ್ಯೆ ಕುಸಿತಾ ಇದೆ. ನೀವು ಶಿಕ್ಷಕರನ್ನ ನೇಮಕ ಮಾಡ್ಲಿಲ್ಲ ಅಂತಂದ್ರೆ ಮಕ್ಕಳನ್ನ ಪಾಲಕರು ಮಕ್ಕಳನ್ನ ಸ್ಕೂಲ್ಗೆ ಯಾಕೆ ಕಲ್ಸ್ ಕಳಿಸ್ತಾರೆ ಹೇಳ್ರಿ. ಇಲ್ಲಿ ಇನ್ನೊಂದು ಏನ್ ಪಾತ್ರ, ಎಂಬತ್ತು ಸಾವಿರ ತೆಗೆದುಕೊಳ್ತಕ್ಕಂತ ಒಬ್ಬ ಶಿಕ್ಷಕ ತನ್ನ ಮಕ್ಕಳನ್ನ ಕೇವಲ ಹತ್ತು ಸಾವಿರ ಕೊಟ್ಟು ಏನ್ ಅಲ್ಲಿ ಪ್ರೈವೇಟ್ ಶಾಲೆಯಲ್ಲಿ ಸ್ಕೂಲಲ್ಲಿ ಆ ಕಲಿಸಿರ್ತಾರಲ್ಲ, ಆ ಟೀಚರ್ ಕೈ ಕೊಡ್ತಾನೆ. ಇದು ಬಹಳಷ್ಟು ಏನ್ ಪಾತ್ರ ದುರ್ದೈವದ ಸಂಗತಿ. ಇಲ್ಲಿ ನೇಮಕಾತಿಗಳ ಪರ್ವಣೆ ಏನ್ ಏನ್ ಪಾತ್ರ ಆರಂಭ ಆಗ್ಬೇಕು ಮುಂದಿನ ದಿನಗಳಲ್ಲಿ. ಇದು ಆಗ್ಲಿಲ್ಲ ಅಂತಂದ್ರೆ ಶಿಕ್ಷಣ ವ್ಯವಸ್ಥೆ ಮತ್ತೆ ನಿಮಗೆ ಸರ್ಕಾರಕ್ಕೆ ಒಂದು ಕೆಟ್ಟ ಹೆಸರು ಬರೋದಂತೂ ಖಂಡಿತ ಸ್ನೇಹಿತರೆ. ಇದನ್ನ ನಾನು ನಾನು ಬಹಳಷ್ಟು ಇದನ್ನ ಸರ್ಕಾರವನ್ನ ನಾನು ಟೀಕೆ ಮಾಡ್ತಾ ಇದ್ದೀನಿ. ಯಾಕಂತ ಅಂತ ಕೇಳಿದ್ರೆ ನೀವು ಬರೇ ಬುರುಡೆಯನ್ನ ಬಿಡುದು ಬಿಡಿ, ಸೊ ನೇಮಕಾತಿಗಳಿಗೆ ಚಾಲನೆ ಕೊಡಿ ಅಂತ ಹೇಳುತ್ತಾ ಸೊ ಎಲ್ಲರಿಗೂ ಧನ್ಯವಾದಗಳು.